Congress ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಜ್ಜಾಗಿದೆ. ಹೌದು, ಶೀಘ್ರವೇ ಲೋಕಲ್ ದಂಗಲ್ ಶುರುವಾಗುತ್ತೆ. ಕೊನೆಗೂ ಸರ್ಕಾರ ಈ ನಿರ್ಧಾರವನ್ನು ಮಾಡಿದೆ. ಹೌದು, ಶೀಘ್ರವೇ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ನಡೆಸೋಕೆ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿದೆ. ಇನ್ನು TP ZP election ನಿರೀಕ್ಷೆಯಲ್ಲಿ ಇದ್ದವರಿಗೆ ಸರ್ಕಾರ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಆಗಸ್ಟ್ 12ರ CLP ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪ ಆಗಿದೆ. ಗ್ರಾಮೀಣಾಭಿವೃದ್ಧಿ ಸಚಿವ priyank kharge ಮಾತನಾಡಿದ್ದಾರೆ. 31 ಜಿಲ್ಲೆಗಳ 1130 ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳು, 239 ತಾಲೂಕುಗಳ 3671 ತಾಲೂಕು ಪಂಚಾಯಿತಿ ಕ್ಷೇತ್ರಗಳು 2021ರಿಂದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಆಗಿಲ್ಲ. ಮಳೆಗಾಲದ ಬಳಿಕ ದಿನಾಂಕ ಫೈನಲ್ ಮಾಡಲಾಗುತ್ತೆ. ಪ್ರತ್ಯೇಕ ಸಭೆ ನಡೆಸಿ ಅಂತಿಮ ನಿರ್ಧಾರ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಲೋಕಲ್ ಬಾಡಿ ಅಧಿಕಾರ ವಿಕೇಂದ್ರೀಕರಣ ಏನಿಲ್ಲ, MLA ಕರೆದು ಗುಡ್ಡೆ ಹಾಕೋಕ್ಕಾಗಲ್ಲ ಅಲ್ಲ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರ ವಿಕೇಂದ್ರೀಕರಣವೇ ಅಭಿವೃದ್ಧಿಗೆ ಪೂರಕ. ಸೊ ಚುನಾವಣೆಗಳಾಗಬೇಕಾಗಿತ್ತು. 2021 BJP ಸರ್ಕಾರ ಇತ್ತು, ಕೋವಿಡ್ ಆಚೆ ಈಚೆ ಕಾರಣಕ್ಕೆ ಮಾಡಲಿಲ್ಲ. ಬ್ಯಾಂಗ್ಳೂರ್ಲಿ 5 ವರ್ಷದಿಂದ BBMP members ಇಲ್ಲ. BBMP corporator ಬಂದರೆ ನಮ್ಮ ಪವರಲ್ಲಿ ಕಡಿಮೆ ಆಗುತ್ತೆ ಅನ್ನೋ ಭಯ MLAಗಳಿಗೆ. ಹಾಗಾಗಿ all party MLA BBMP election ಆಗದಿರೋದು ಕಾರಣ. ಇನ್ನು ಇದು ಬಿಟ್ಟಾಕೇನು, ರೂರಲ್ ಏರಿಯಾ ಹೋದಾಗ TP ಮತ್ತು ZP ಎಷ್ಟೋ ಜನ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಿದ್ದವ್ರು ಇವತ್ತು MLAಗಳಾಗಿದ್ದಾರೆ. ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅವಶ್ಯಕತೆ ಇದೆ. Because ಅಲ್ಲಿ ಕೆಲಸ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ತಾಲೂಕ್ ಪಂಚಾಯಿತಿ ತೆಗಿಬೇಕು, ಮುಚ್ಚಬೇಕು ಅನ್ನೋದೆಲ್ಲ ಚರ್ಚೆ ಇತ್ತು. ಈಶ್ವರಪ್ಪ ಲಾಸ್ಟ್ ಟೈಮ್ ಅವೆಲ್ಲ ಚರ್ಚೆ ಮಾಡ್ತಿದ್ರು, ತಾಲೂಕ್ ಪಂಚಾಯಿತಿ ಅನಿವಾರ್ಯತೆ ಅಲ್ಲ, ಬೇಕಾಗಿಲ್ಲ ಅಂತ. ಬಟ್ ಈ ಸರಿಯೇನೋ ಚುನಾವಣೆ ಮಾಡೋ ಥರ ಇದ್ದಾರೆ, ಭಾಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಈ ದಿಸೆಯಲ್ಲಿ ನಿರ್ಧಾರವನ್ನು ಮಾಡ್ದಂಗೆ ಕಾಣ್ತಾ ಇದೆ. ಶೀಘ್ರವೇ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಮಾಡೋ ಸಾಧ್ಯತೆ ಇದೆ. ನೀವು ಯಾರು ರೆಡಿ ಆಗಬೇಕು ಅಂತಿದ್ದೀರಾ, ಎಲ್ಲ ರೆಡಿ ಆಗ್ರಪ್ಪ. ಅರೆ, ಸರ್ಕಾರಕ್ಕೊಂದು ಭಯ ಇತ್ತು, ಎಲ್ಲ ಲೋಕಲ್ ಬಾಡಿ ಎಲೆಕ್ಷನ್ ಸೋತ್ಬಿಟ್ರೆ ಹಿನ್ನಡೆ ಆಗ್ಬಿಟ್ರೆ ಮುಜುಗರ ಅಂತ. ಸೋಲು ಯಾರು ಕೂಡ ತಪ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಈ MLA MP election ಮುಂದಕ್ಕೆ ಹಾಕೋಕ್ಕಾಗಲ್ಲ. TP ZP BBMP ಹಾಕ್ಬೋದು ನಾವು. ಬಟ್ ಈಗ ಅನಿವಾರ್ಯ ಕಾರಣದಿಂದ ಕಾಂಗ್ರೆಸ್ ಸರ್ಕಾರ ಒಪ್ಕೊಂಡಂಗೆ ಕಾಣ್ತಾ ಇದೆ. ತಾವೇನು ಹೇಳ್ತೀರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬಗ್ಗೆ? ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಯಾವುದು? ನಿಮ್ಮ ಮತ, ನೀವು ಯಾರನ್ನ ಆಯ್ಕೆ ಮಾಡೋಕ್ಕೆ ಇಷ್ಟಪಡ್ತೀರಿ? ಏನು ಕತೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.